ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸಮುದ್ರವನ್ನು ದಾಟಿ ಬಂದ ಹನುಮಂತನು ಜಾಂಬವಾದಿಗಳೊಡನೆ ಸೇರಿದುದು ಎಂಬ ಐವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಅಪ್ಲುತ್ಯ ಚ ಮಹಾವೇಗ ಪಕ್ಷವಾನಿವ ಪರ್ವತಃ ಭುಜಂಗ ಯಕ್ಷ ಗಂಧರ್ವ ಪ್ರಬುದ್ಧ ಕಮಲೋತ್ಪಲಂ ಸಚ್ಚಂದ್ರ ಕುಮುದಂ ರಮ್ಯಂ ಸಾರ್ಕಕಾರಂಡವಂ ಶುಭಂ ತಿಷ್ಯ ಶ್ರವಣಕಾದಂಭ ಮಭ್ರಶೈಲವ ಶೈವಾಲ ಶಾದ್ವಲಂ ಪುನರ್ವಸು ಮಹಾಮೀನಂ ಲೋಹಿತಾಂಗ ಮಹಾಗ್ರಹಂ ಐರಾವತ ಮಹಾದ್ವೀಪಂ ಸ್ವಾತಿ ಹಂಸ ವಿಲಾಸಿತಂ ವಾತಸಂಘಾತ ಜಾತೋರ್ಮಿ ಚಂದ್ರಾಂಶು ಶಿಶಿರಾಂಭುಮತ್ ಹನುಮಾನ್ ಮಾರುತಗತಿರ್ಮಹಾನೌರಿವ ಸಾಗರಂ ಅಪಾರಮಪರಿಶ್ರಾಂತ ಪಪ್ಲುವೇ ಗಗನಾರ್ಣವಂ. ಸಮುದ್ರದಂತೆಯೇ ಇದ್ದ ಆಕಾಶ ಸಾಗರವನ್ನು ಹನುಮಂತನು ರೆಕ್ಕೆಗಳಿರುವ ಪರ್ವತದಂತೆಯೇ ದಾಟಿದನು. ಆ ಆಕಾಶ ಸಾಗರದಲ್ಲಿ ಸರ್ಪ, ಯಕ್ಷ, ಗಂಧರ್ವರೇ ಅರಳಿದ ಕಮಲ ಕನ್ನೈದಿಲೆಗಳಂತಿದ್ದರು. ಚಂದ್ರನೇ ಬಿಳಿಯ ನೈದಿಲೆಯಾಗಿದ್ದನು. ಸೂರ್ಯನು ನೀರು ಕೋಳಿಯ ರೂಪದಲ್ಲಿದ್ದನು. ಪುಷ್ಯ ಶ್ರವಣ ನಕ್ಷತ್ರಗಳು ಕಲಹಂಸಗಳ ರೂಪದಲ್ಲಿದ್ದವು. ಮೋಡಗಳು ಪಾಚಿ ಮತ್ತು ಹುಲ್ಲಿನ ರೂಪದಲ್ಲಿದ್ದವು. ಪುನರ್ವಸು ನಕ್ಷತ್ರವು ತಿಮಿಂಗಿಲದ ರೂಪದಲ್ಲಿದ್ದಿತು. ಅಂಗಾರಕನು ದೊಡ್ಡ ಮೊಸಳೆಯ ರೂಪದಲ್ಲಿದ್ದನು. ಐರಾವತವು ಆಕಾಶ ಸಾಗರದ ಮಧ್ಯದಲ್ಲಿ ಮಹಾದ್ವೀಪದಂತೆ ಇದ್ದಿತು. ಸ್ವಾತಿ ನಕ್ಷತ್ರವು ವಿಲಾಸದಿಂದ ಕೂಡಿದ ರಾಜಹಂಸದಂತಿದ್ದಿತು. ಅಲ್ಲಿ ಬೀಸುತ್ತಿದ್ದ ಬಿರುಗಾಳಿಯು ಸಾಗರದ ತೆರೆಗಳ ರೂಪದಲ್ಲಿದ್ದಿತು. ಚಂದ್ರನ ಕಿರಣಗಳು ಶೀತಲವಾದ ನೀರಿನಂತಿದ್ದವು. ಅಂತಹ ಅಪಾರವಾದ ಆಕಾಶ ಸಾಗರವನ್ನು ಮಹಾವೇಗವಂತನಾದ ಹನುಮಂತನು ಸಮುದ್ರವನ್ನು ದಾಟುವ ದೊಡ್ಡ ಹಡಗಿನಂತೆ ಸ್ವಲ್ಪವಾದರೂ ಆಯಾಸವೇ ಇಲ್ಲದೆ ದಾಟಿದನು. ಹನುಮಂತನು ಹಾಗೆ ಹಾರಿಕೊಂಡು ಬರುತ್ತಿದ್ದಾಗ ಆಕಾಶವನ್ನೇ ನುಂಗಿಬಿಡುವನೋ ಎಂಬಂತೆಯೋ, ಚಂದ್ರಮಂಡಲವನ್ನೇ ಉಗುರಿನಿಂದ ಪರಚುತ್ತಿರುವನೋ ಎಂಬಂತೆಯೋ, ನಕ್ಷತ್ರ ಮಂಡಲದಿಂದಲೂ ಸೂರ್ಯಮಂಡಲದಿಂದಲೂ ಕೂಡಿರುವ ಆಕಾಶವನ್ನೇ ಅಪಹರಿಸುತ್ತಿರುವನೋ ಎಂಬಂತೆಯೋ ಅಪಾರವಾದ ಸಮುದ್ರವನ್ನು ಸ್ವಲ್ಪವಾದರೂ ಶ್ರಮವೇ ಇಲ್ಲದೆ ಹಾರಿಹೋದನು. ಹಾಗೆ ಹಾರಿಕೊಂಡು ದಾಟುವಾಗ ಮೇಘಗಳ ಸಮೂಹವನ್ನೇ ಸೆಳೆದುಕೊಂಡು ಹೋಗುತ್ತಿರುವನೋ ಎಂಬಂತೆ ಅತ್ಯಂತ ರಭಸದಿಂದ ಹೋಗುತ್ತಿದ್ದನು. ಆ ಸಮಯದಲ್ಲಿ ಮಹಾಮೇಘಗಳು ಬಿಳುಪು, ಎಣ್ಣೆಗೆಂಪು, ಕಪ್ಪು, ಕೆಂಪು, ಹಸಿರು ಇವೇ ಮುಂತಾದ ಬಣ್ಣಗಳಿಂದ ಪ್ರಕಾಶಿಸುತ್ತಿದ್ದವು. ಹನುಮಂತನು ಆಕಾಶ ಮಾರ್ಗದಲ್ಲಿ ಹಾರಿಕೊಂಡು ಬರುತ್ತಿರುವಾಗ ಒಮ್ಮೆ ಮೇಘಗಳ ಸಮೂಹಗಳನ್ನು ಪ್ರವೇಶಿಸುತ್ತಲೂ ಮತ್ತೊಮ್ಮೆ ಅವುಗಳಿಂದ ಹೊರಬರುತ್ತಲೂ ಇದ್ದು ಮೇಘಮಂಡಲಗಳಿಂದ ಆವೃತನಾದಾಗ ಮಂಕಾಗಿಯೂ ಹೊರಬಂದಾಗ ಪ್ರಕಾಶಮಾನನಾಗಿಯೂ ಕಾಣುತ್ತಿದ್ದನು.
ವಾಯುಪುತ್ರನಾದ ಹನುಮಂತನು ಆಕಾಶದಲ್ಲಿ ಹಾರಾಡುವ ಗರುಡನಂತೆಯೇ ಮೇಘಗಳ ಸಮೂಹಗಳನ್ನು ಸೀಳಿಕೊಂಡು ಒಳನುಗ್ಗುತ್ತಾ ಪುನಃ ಪುನಃ ಹೊರಬರುತ್ತಾ ಹಾರಿಕೊಂಡು ಬರುತ್ತಿದ್ದನು. ಮೇಘ ನಿನಾದದಂತೆ ಮಹಾಧ್ವನಿಯನ್ನು ಮಾಡುತ್ತಿದ್ದ ಮಹಾ ತೇಜಸ್ವಿಯಾದ ಮಾರುತಿಯು ಘೋರ ನಿನಾದ ಶಬ್ದವನ್ನು ಮಾಡುತ್ತಾ ರಾಕ್ಷಸ ಶ್ರೇಷ್ಠರೆಲ್ಲರನ್ನೂ ಸಂಹರಿಸಿ ತಾನಾರೆಂಬುದನ್ನು ಪ್ರಸಿದ್ಧಪಡಿಸಿ ಲಂಕಾ ಪಟ್ಟಣವನ್ನು ಭ್ರಾಂತಿಗೊಳಿಸಿ ರಾವಣನಿಗೂ ವ್ಯಥೆಯನ್ನುಂಟು ಮಾಡಿ ಮಹಾ ಮಹಾ ರಾಕ್ಷಸ ವೀರರನ್ನು ಧ್ವಂಸ ಮಾಡಿ ಸೀತೆಗೆ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಪರ್ವತೇಂದ್ರನಾದ ಸುನಾಭನನ್ನು ಅಂದರೆ ಮೈನಾಕನನ್ನು ಸ್ಪರ್ಶಿಸಿ ಸಮುದ್ರದ ಮಧ್ಯಭಾಗದಿಂದ ನಾಣಿಂದ ಹೊರಬಂದ ಬಾಣದಂತೆ ವೇಗವಾಗಿ ಸಮುದ್ರದ ಉತ್ತರ ತೀರಕ್ಕೆ ಆಗಮಿಸಿದನು. ಮೈನಾಕ ಪರ್ವತವನ್ನು ಸ್ಪರ್ಶಿಸಿ ಸ್ವಲ್ಪ ಮುಂದೆ ಬಂದ ನಂತರ ಮಹಾಕಪಿಯಾದ ಹನುಮಂತನು ಮೇಘ ಸದೃಶವಾದ ಮಹೇಂದ್ರವೆಂಬ ಪರ್ವತವನ್ನು ನೋಡಿ ಗಟ್ಟಿಯಾಗಿ ಗರ್ಜಿಸಿದನು. ಮೇಘದ ಧ್ವನಿಯಂತೆ ಗಟ್ಟಿಯಾಗಿ ಗರ್ಜಿಸುವ ಸ್ವಭಾವವುಳ್ಳ ಹನುಮಂತನು ಘೋರವಾದ ಧ್ವನಿಯಿಂದ ಗರ್ಜನೆ ಮಾಡುತ್ತಾ ಸುತ್ತಲೂ ಇದ್ದ ಹತ್ತು ದಿಕ್ಕುಗಳನ್ನು ತನ್ನ ಗರ್ಜನೆಯಿಂದಲೇ ತುಂಬಿಬಿಟ್ಟನು. ಅಂಗದನೆ ಮೊದಲಾದ ಮಿತ್ರರನ್ನು ನೋಡುವ ಲಾಲಸೆಯಿಂದಿದ್ದ ಹನುಮಂತನು ಅವರಿದ್ದ ಸ್ಥಳದ ಸಮೀಪಕ್ಕೆ ಬಂದು ಗಟ್ಟಿಯಾಗಿ ಗರ್ಜಿಸುತ್ತಾ ಬಾಲವನ್ನು ಅಲ್ಲಾಡಿಸಿದನು. ಗರುಡನು ಸಂಚರಿಸುವ ಮಾರ್ಗದಲ್ಲಿ ನಿಂತು ನಿನಾದ ಮಾಡುತ್ತಿದ್ದ ಹನುಮಂತನ ಮುಖದಿಂದ ಹೊರಟ ಗರ್ಜನೆಯು ಸೂರ್ಯಮಂಡಲದಿಂದ ಕೂಡಿರುವ ಆಕಾಶವನ್ನೇ ಸೀಳಿಬಿಡುವುದೋ ಎಂಬಂತೆ ಕಾಣುತ್ತಿದ್ದಿತು. ಸಮುದ್ರದ ಉತ್ತರ ದಿಕ್ಕಿನ ತೀರದಲ್ಲಿ ವಾಯುಪುತ್ರನನ್ನು ನೋಡುವ ಆಕಾಂಕ್ಷೆಯಿಂದ ಅವನು ಹೊರಟಾಗಿನಿಂದಲೂ ಅಲ್ಲಿಯೇ ಕುಳಿತು ಕಲ್ಲಿಯೇ ಕುಳಿತು ಕಾಯುತ್ತಿದ್ದ ಮಹಾಬಲಿಷ್ಠರಾದ ಕಪಿನಾಯಕರು ಗಾಳಿಯಿಂದ ಪ್ರೇರಿತವಾದ ಮಹಾಮೇಘಗಳ ಗರ್ಜನೆಯಂತಿದ್ದ ಹನುಮಂತನ ತೊಡೆಗಳ ವೇಗದಿಂದ ಉಂಟಾದ ಮಹಾಶಬ್ದವನ್ನು ಕೇಳಿದರು. ದೀನವಾದ ಮನಸ್ಸಿನಿಂದ ಕೂಡಿದ್ದ ಕಪಿನಾಯಕರೆಲ್ಲರೂ ಮೇಘದ ಗರ್ಜನೆಯಂತೆಯೇ ಇದ್ದ ಹನುಮಂತನ ಗರ್ಜನೆಯನ್ನು ಕೇಳಿ ಉತ್ಸಾಹಿತರಾದರು. ಕಪಿಶ್ರೇಷ್ಠನಾದ ಜಾಂಬವಂತನು ಸಂತೋಷದಿಂದ ಅರಳಿದ ಮನಸ್ಸಿನಿಂದ ಕೂಡಿದವನಾಗಿ ಕಪಿನಾಯಕರೆಲ್ಲರನ್ನೂ ಸಂಬೋಧಿಸಿ ಹೇಳಿದನು, ಸುಹೃದರೇ, ಹನುಮಂತನು ಕೃತಕೃತ್ಯನಾಗಿಯೇ ಹಿಂದಿರುಗುತ್ತಿರುವನು, ಇದರಲ್ಲಿ ಸಂಶಯವೇ ಇಲ್ಲ. ಕಾರ್ಯವನ್ನು ಸಾಧಿಸದಿದ್ದಿದ್ದರೆ ಈ ವಿಧವಾದ ಗರ್ಜನೆಯನ್ನು ಅವನು ಮಾಡುತ್ತಿರಲಿಲ್ಲ. ಹನುಮಂತನ ತೋಳುಗಳ ವೇಗದ ಶಬ್ದವನ್ನು, ತೊಡೆಗಳ ವೇಗದ ಶಬ್ದವನ್ನು ಕೇಳಿ ಸಂತುಷ್ಟರಾದ ಕಪಿನಾಯಕರು ಅಲ್ಲಲ್ಲಿಯೇ ಕುಣಿದಾಡಿದರು. ಪ್ರಹೃಷ್ಟರಾದ ಕಪಿನಾಯಕರು ಒಂದು ಮರದ ತುದಿಯಿಂದ ಮತ್ತೊಂದು ಮರದ ತುದಿಗೂ, ಒಂದು ಪರ್ವತ ಶಿಖರದಿಂದ ಮತ್ತೊಂದು ಪರ್ವತ ಶಿಖರಕ್ಕೂ ಹಾರಾಡುತ್ತಾ ಕಡೆಗೆ ಹನುಮಂತನನ್ನು ನೋಡುವ ಲಾಲಸೆಯಿಂದ ಎಲ್ಲರೂ ಒಂದೆಡೆಯಲ್ಲಿ ಸೇರಿದರು. ಸಂತುಷ್ಟರಾದ ಆ ಕಪಿಶ್ರೇಷ್ಠರು ಹನುಮಂತನನ್ನು ನೋಡುವ ಸಲುವಾಗಿ ವೃಕ್ಷಗಳ ತುದಿಗಳಲ್ಲಿದ್ದ ರೆಂಬೆಗಳನ್ನು ಹಿಡಿದು ನಿಂತರು. ಬಿಳಿಯ ವಸ್ತ್ರಗಳನ್ನು ಬೀಸುತ್ತಾ ದೂರದಲ್ಲಿ ಇರುವವರನ್ನು ಆಹ್ವಾನಿಸುವಂತೆ ಕಪಿನಾಯಕರು ದೂರದಲ್ಲಿದ್ದ ಕಪಿಮುಖ್ಯರನ್ನು ಆಹ್ವಾನಿಸುವ ಸಲುವಾಗಿ ವೃಕ್ಷಗಳ ಅಗ್ರಭಾಗಗಳನ್ನು ಅಲ್ಲಾಡಿಸುತ್ತಿದ್ದರು. ಪರ್ವತದ ಗುಹೆಗಳ ಗುಹೆಯಲ್ಲಿ ಅಡಗಿರುವ ಬಿರುಗಾಳಿಯು ಗರ್ಜಿಸುವಂತೆ ಬಲಿಷ್ಠನಾದ ಹನುಮಂತನು ಗಟ್ಟಿಯಾಗಿ ಗರ್ಜಿಸಿದನು. ದಟ್ಟವಾದ ಮೇಘಗಳ ಸಮೂಹದಂತಿದ್ದ ಆಕಾಶದಿಂದ ಕೆಳಕ್ಕೆ ಬರುತ್ತಿದ್ದ ಮಹಾಕಪಿಯಾದ ಹನುಮಂತನನ್ನು ಕಂಡು ಎಲ್ಲ ವಾನರರು ಕೈಜೋಡಿಸಿಕೊಂಡು ಸಾಲಾಗಿ ನಿಂತರು. ಬಳಿಕ ವೇಗವಂತನಾದ ವೀರನಾದ ಪರ್ವತ ಸದೃಶನಾದ ಹನುಮಂತನು ವೃಕ್ಷಗಳಿಂದ ನಿಬಿಡವಾಗಿದ್ದ ಆ ಮಹೇಂದ್ರ ಪರ್ವತದ ಶಿಖರದಲ್ಲಿ ಇಳಿದನು. ಹರ್ಷದಿಂದ ಉಬ್ಬಿ ಹೋಗಿ ಉಬ್ಬಿ ಹೋದ ಹೃದಯವುಳ್ಳವನಾಗಿದ್ದ ಮಾರುತಿಯು ಪರ್ವತದ ರಮ್ಯವಾದ ಝರಿಗಳಿದ್ದ ಪ್ರದೇಶದಲ್ಲಿ ರೆಕ್ಕೆಗಳು ಕತ್ತರಿಸಿದ ಪರ್ವತದಂತೆ ಪರ್ವತದ ಶಿಖರದಲ್ಲಿ ಎರಗಿದನು. ಪರಸುಪ್ರೀತವಾದ ಮನಸ್ಸಿನಿಂದ ಕೂಡಿದ್ದ ಆ ಎಲ್ಲ ವಾನರ ಶ್ರೇಷ್ಠರು ಹನುಮಂತನನ್ನು ಸುತ್ತುವರೆದು ಕುಳಿತರು. ಹನುಮಂತನ ವಿಷಯದಲ್ಲಿ ಅವರೆಲ್ಲರಿಗೂ ಅಪಾರವಾದ ಪ್ರೀತಿಯುಂಟಾಯಿತು. ನಿರೋಗ ದೃಢಕಾಯನಾಗಿ ಆಗಮಿಸಿದ ಹನುಮಂತನನ್ನು ನೋಡಿ ಎಲ್ಲರ ಮುಖಗಳು ಅರಳಿದವು. ಫಲ ಮೂಲಗಳನ್ನು ಕಾಣಿಕೆಯಾಗಿ ತಂದು ಹನುಮಂತನನ್ನು ಯಥೋಚಿತವಾಗಿ ಸತ್ಕರಿಸಿದರು. ಅನಂತರ ಸಂತೋಷದ ಆಧಿಕ್ಯದಿಂದ ಕೆಲವು ವಾನರರು ಜಯಘೋಷಗಳನ್ನು ಮಾಡಿದರು. ಕೆಲವರು ಕಿಲಕಿಲ ಶಬ್ದಗಳನ್ನು ಮಾಡಿದರು. ಕೆಲವರು ಹನುಮಂತನು ಕುಳಿತುಕೊಳ್ಳಲು ಮರದ ರೆಂಬೆಗಳನ್ನೇ ಮುರಿದು ತಂದರು. ಮಹಾಕಪಿಯಾದ ಹನುಮಂತನು ಜಾಂಬವಂತನೇ ಮೊದಲಾದ ಗುರುಜನರನ್ನು, ವೃದ್ಧರನ್ನು, ರಾಜಕುಮಾರನಾದ ಅಂಗದನನ್ನು ಅಭಿವಂದಿಸಿದನು. ಪೂಜ್ಯನಾದ ಮಹಾಪರಾಕ್ರಮಿಯಾದ ಹನುಮಂತನನ್ನು ಜಾಂಬವಂತ ಅಂಗದ ಇಬ್ಬರು ಪೂಜಿಸಿ ಗೌರವಿಸಿದರು. ಉಳಿದ ಕಪಿಗಳು ಕಪಿ ನಾಯಕರು ಜಯಕಾರ ಮಾಡುತ್ತಾ ಹನುಮಂತನನ್ನು ಪ್ರಸನ್ನಗೊಳಿಸಿದರು. ಬಳಿಕ ಹನುಮಂತನು, ದೃಷ್ಟ ಸೀತಾ, ಸೀತಾದೇವಿಯು ನನ್ನಿಂದ ನೋಡಲ್ಪಟ್ಟಳು, ಸೀತೆಯನ್ನು ಕಂಡೆನು ಎಂದು ಸಂಕ್ಷೇಪವಾಗಿ ಸಮುದ್ರ ಲಂಘನದ ಫಲಿತಾಂಶವನ್ನು ಹೇಳಿದನು. ಹನುಮಂತನು ವಾಲಿಯ ಮಗನಾದ ಅಂಗದನ ಕೈ ಹಿಡಿದುಕೊಂಡು ಮಹೇಂದ್ರ ಪರ್ವತದಲ್ಲಿದ್ದ ರಮಣೀಯವಾದ ವನಪ್ರದೇಶದಲ್ಲಿ ಕುಳಿತುಕೊಂಡನು. ಲಂಕೆಗೆ ಹೋದ ಕಾರ್ಯವೇನಾಗಿತೆಂದು ಕಪಿ ನಾಯಕರೆಲ್ಲರೂ ಕುತೂಹಲಾವಿಷ್ಟರಾಗಿ ಕೇಳಿದರು. ಅಶೋಕವನದಲ್ಲಿದ್ದ ಜನಕನ ಮಗಳಾದ ಸೀತೆಯನ್ನು ನಾನು ನೋಡಿದೆನೆಂದು ಹನುಮಂತನು ಉತ್ತರಿಸಿದನು. ಒಂದೇ ಜಡೆಯನ್ನು ಧರಿಸಿ ಶ್ರೀರಾಮನ ದರ್ಶನದಲ್ಲಿಯೇ ಆಸಕ್ತಳಾಗಿರುವ, ಕೃಶಳಾಗಿರುವ, ಜಡೆಗಟ್ಟಿದ ಕೂದಲುಗಳಿಂದ ಕೂಡಿರುವ, ಮಲಿನ ವಸ್ತ್ರವನ್ನು ಧರಿಸಿರುವ, ಉಪವಾಸ ವ್ರತಗಳಿಂದ ಬಹಳವಾಗಿ ಬಳಲಿರುವ, ಘೋರ ರೂಪಿಣಿಯರಾದ ರಾಕ್ಷಸಿಯರಿಂದ ರಕ್ಷಿಸಲ್ಪಡುತ್ತಿರುವ ಅನಿಂದ್ಯಳಾದ ಸೀತಾದೇವಿಯನ್ನು ನಾನು ಅಶೋಕವನದಲ್ಲಿ ನೋಡಿದೆನು. ದೃಷ್ಟಾದೇವಿ ಎಂಬ ಮಹರ್ ಮಹಾರ್ಥವತ್ತಾದ ಮತ್ತು ಅಮೃತೋಪಮವಾದ ಹನುಮಂತನ ಮಾತನ್ನು ಕೇಳಿದೊಡನೆಯೇ ಎಲ್ಲ ಕಪಿನಾಯಕರು ಸಂತೋಷ ಭರಿತರಾದರು. ಅತ್ಯಂತ ಸಂತಸದ ವಾರ್ತೆಯನ್ನು ಕೇಳಿ ಕೆಲವರು ಸಿಂಹನಾದಗಳನ್ನು ಮಾಡಿದರು, ಕೆಲವರು ಜಯಕಾರಗಳನ್ನು ಮಾಡುತ್ತಾ ಕೂಗಾಡಿದರು. ಮಹಾಬಲಿಷ್ಠರಾಗಿದ್ದ ಕೆಲವರು ಗರ್ಜಿಸಿದರು, ಕೆಲವರು ಕಲಕಲ ನಿನಾದಗಳನ್ನು ಮಾಡಿದರು, ಕೆಲವರು ಗರ್ಜನೆಗೆ ಪ್ರತಿಗರ್ಜನೆ ಮಾಡಿದರು, ಕೆಲವರು ಬಾಲಗಳನ್ನು ಮೇಲಕ್ಕೆತ್ತಿಕೊಂಡು ಸಂತೋಷದಿಂದ ಕುಣಿದಾಡಿದರು, ಕೆಲವರು ದಪ್ಪವಾಗಿಯೂ ಉದ್ದವಾಗಿಯೂ ಇದ್ದ ತಮ್ಮ ಬಾಲಗಳನ್ನೇ ಮೇಲೆತ್ತಿ ನೆಲಕ್ಕೆ ಅಪ್ಪಳಿಸಿದರು. ಕೆಲವರು ಕಪಿಶ್ರೇಷ್ಠರು ಪರ್ವತ ಶಿಖರಗಳಿಂದ ನೆಗೆದು ಹರ್ಷಿತರಾಗಿ ಕಾಂತಿಮಂತನಾದ ವಾನರ ಶ್ರೇಷ್ಠನಾದ ಹನುಮಂತನನ್ನು ಅಪ್ಪಿಕೊಂಡರು. ಎಲ್ಲ ಕಪಿನಾಯಕರ ಮಧ್ಯದಲ್ಲಿ ದೃಷ್ಟ ಸೀತಾ ಎಂದು ಹೇಳಿದ ಹನುಮಂತನನ್ನು ಕುರಿತು ಅಂಗದನು ಉತ್ತಮೋತ್ತಮವಾದ ಈ ಮಾತನ್ನು ಹೇಳಿದನು. ಸತ್ವೇ ವೀರ್ಯೇ ನತೆ ಕಶ್ಚಿತ್ ಸಮೋ ವಾನರ ವಿದ್ಯತೆ ಯದವಪ್ಲುತ್ಯ ವಿಸ್ತೀರ್ಣಂ ಸಾಗರಂ ಪುನರಾಗತಃ. ವಾನರ ಶ್ರೇಷ್ಠನೇ, ಸತ್ವದಲ್ಲಿ ವೀರ್ಯದಲ್ಲಿ ನಿನಗೆ ಸಮಾನರಾದವರು ಬೇರೆ ಯಾರೂ ಇಲ್ಲ. ನೂರು ಯೋಜನಗಳ ವಿಸ್ತೀರ್ಣವಿರುವ ಈ ಮಹಾಸಾಗರವನ್ನು ಹಾರಿಕೊಂಡು ಲಂಕೆಗೆ ಹೋಗಿ ಹಿಂದಿರುಗಿರುವೆಯಲ್ಲವೇ? ನೀನೊಬ್ಬನೇ ನಮಗೆ ಜೀವದಾನವನ್ನು ಜೀವದಾನವನ್ನು ಮಾಡಿರುವವನು. ನಿನ್ನ ಅನುಗ್ರಹದಿಂದಾಗಿ ಕೃತಕೃತ್ಯರಾಗಿರುವ ನಾವು ಈಗಲೇ ರಾಮನ ಬಳಿಗೆ ಹೋಗೋಣ. ನಿನ್ನಲ್ಲಿರುವ ಸ್ವಾಮಿ ಭಕ್ತಿಯು ಅತ್ಯಮೋಘವಾದುದು. ನಿನ್ನಲ್ಲಿರುವ ವೀರ್ಯ ಧೈರ್ಯ ಪರಾಕ್ರಮಗಳು ಅಚಿಂತ್ಯವಾದವು. ಶ್ರೀರಾಮನ ಪತ್ನಿಯಾದ ಯಶೋವತಿಯಾದ ಸೀತಾದೇವಿಯನ್ನು ನೋಡಿ ಬಂದಿರುವುದು ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಸೌಭಾಗ್ಯವಶದಿಂದ ರಾಘವನು ಅಮೃತೋಪಮವಾಗಿರುವ ಈ ವಾರ್ತೆಯನ್ನು ಕೇಳಿ ಸೀತೆಯ ವಿಯೋಗದಿಂದ ಉಂಟಾಗಿರುವ ದುಃಖವನ್ನು ಪರಿತ್ಯಜಿಸುವನು. ಅಂಗದನು ಹೀಗೆ ಹೇಳಲು ಪ್ರಮುದಿತರಾದ ವಾನರ ನಾಯಕರು ಹನುಮಂತನನ್ನು, ಜಾಂಬವಂತನನ್ನು ಮತ್ತು ಅಂಗದನನ್ನು ಸುತ್ತುವರೆದು ದೊಡ್ಡ ದೊಡ್ಡ ಬಂಡೆಗಳ ಬಳಿಗೆ ಕರೆದೊಯ್ದರು. ಸಮುದ್ರದ ಲಂಘನವನ್ನು, ಲಂಕೆಯ ಮತ್ತು ಸೀತೆಯ ಮತ್ತು ರಾವಣನ ದರ್ಶನವು ಹೇಗಾಯಿತೆಂಬುದನ್ನು ಕೇಳುವ ಇಚ್ಛೆಯಿಂದ ವಿಸ್ತಾರವಾಗಿದ್ದ ಆ ಬಂಡೆಗಳ ಮೇಲೆ ವಾನರ ಶ್ರೇಷ್ಠರೆಲ್ಲರೂ ಕುಳಿತುಕೊಂಡರು. ಎಲ್ಲ ಕಪಿನಾಯಕರು ಭಕ್ತಿಭಾವದಿಂದ ಕೈಮುಗಿದುಕೊಂಡು ಹನುಮಂತನಿಗೆ ಎದುರಾಗಿ ಕುಳಿತುಕೊಂಡರು. ಸ್ವರ್ಗದಲ್ಲಿ ದೇವತೆಗಳಿಂದ ಸೇವಿಸಲ್ಪಡುವ ಇಂದ್ರನಂತೆ ಕಾಂತಿಯುಕ್ತನಾಗಿದ್ದ ಅಂಗದನು ಕಪಿನಾಯಕರಿಂದ ಸಮಾವೃತನಾಗಿ ಸಮಾವೃತವಾಗಿ ರಾರಾಜಿಸುತ್ತಿದ್ದನು. ಕೀರ್ತಿಮಂತನಾದ ಹನುಮಂತನಿಂದಲೂ ಯಶಸ್ವಿಯಾದ ಮತ್ತು ಭುಜಗಳಲ್ಲಿ ತೋಳು ಬಂಧಿಗಳನ್ನು ಧರಿಸಿದ್ದ ಅಂಗದನಿಂದಲೂ ಸಂತಸದೊಡನೆ ಆಶ್ರಯಿಸಲ್ಪಟ್ಟಿದ್ದ ಆ ಮಹೇಂದ್ರ ಪರ್ವತದ ಶಿಖರವು ಅನುಪಮವಾದ ಕಾಂತಿಯಿಂದ ಬೆಳಗುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದಲ್ಲಿ ಐವತ್ತ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.